ಲೋಕಸಭಾ ಚುನಾವಣೆಗೆ ಕೌಂಟ್ಡೌನ್ ಹಿನ್ನೆಲೆ ಮತ ಸೆಳೆಯಲು ಅಭ್ಯರ್ಥಿಗಳು ನಾನಾ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಹಾವೇರಿ ಗದಗ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅವರಿಂದ ರೋಡ್ ಶೋ ನಡೀತಾ ಇದೆ. ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿ ಬೃಹತ್ ರೋಡ್ ಶೋ ನಡೆಸಲಾಗ್ತಿದೆ. ಸಾವಿರಾರು ಕಾರ್ಯಕರ್ತರ ಮಧ್ಯೆ ಬಸವರಾಜ ಬೊಮ್ಮಾಯಿ ಮುಂಡರಗಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ರೋಡ್ ಶೋ ಮೂಲಕ ಮೆರವಣಿಗೆ ಸಾಗ್ತಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಮಹಿಳಾ ಹಾಗೂ ಪುರುಷ ಕಾರ್ಯಕರ್ತರು ಭಾಗಿಯಾಗಿದ್ದು, ಮಾಜಿ ಸಚಿವ ಗೋವಿಂದ ಕಾರಜೋಳ, ಶಿವಕುಮಾರ್ ಉದಾಸಿ, ಮಾಜಿ ಶಾಸಕರು ಕಳಕಪ್ಪ ಬಂಡಿ, ಶಾಸಕ ಚಂದ್ರ ಲಮಾಣಿ, ಶಿವಕುಮಾರ್ ಗೌಡ ಪಾಟೀಲ್, ಹೇಮಗಿರೀಶ್ ಹಾವಿನಾಳ, ಲಿಂಗರಾಜ್ ಗೌಡ ಪಾಟೀಲ್, ಕರಿಬಸಪ್ಪ ಹಂಚಿನಾಳ, ಆನಂದ್ ಗೌಡ ಪಾಟೀಲ್, ಕುಮಾರಸ್ವಾಮಿ ಹಿರೇಮಠ ಸೇರಿದಂತೆ ಅನೇಕರು ಭಾಗಿಯಾಗಿದ್ದಾರೆ. Arjuna Hosamani, NKS TV4, Mundargi.
S S ಪಾಟೀಲ್ನ ಇಬ್ಬರನ್ನು ಕುಂದರ್ಸಿ ನಿಮ್ಮ ತಾಲೂಕಿಗೆ ಏನ್ ಬೇಕಾಗಿದೆ ಆ ಹಣವನ್ನ ನಾ ಕೊಡ್ತೇನೆ, ಆ ಕೆಲಸ ಪೂರ್ತಿ ಮುಗಿಸಿ ಅಂತ ಹೇಳಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದು ಬಸವರಾಜ ಬೊಮ್ಮಾಯಿ ಅವರು. ಸನ್ಮಾನ್ಯರೇ, ನಮ್ಮೆಂತ ಭಾಗ್ಯ ಅಂತಂದ್ರೆ ಈ ಭಾಗದಿಂದ ಅವರ ತಂದೆಯವರು ವಿಧಾನ ಪರಿಷತ್ ಸದಸ್ಯರಾಗಿ ಆಶೀರ್ವಾದವನ್ನ ಮಾಡಿರ್ತಕ್ಕಂಥ ಈ ಜಿಲ್ಲೆ, ಈ ತಾಲೂಕು. ತದನಂತರದಲ್ಲಿ ಸನ್ಮಾನ್ಯರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರಿಗೂ ಕೂಡ ಇವತ್ತ 3 ಬಾರಿ ಇವತ್ತ ಆಶೀರ್ವಾದವನ್ನ ತಾವು ಮಾಡಿದ್ರೆ ಮತ್ತೊಮ್ಮೆ ತಮ್ಮೆಲ್ಲರ ಆಶೀರ್ವಾದಕ್ಕೆ ಬಂದಿದ್ದಾರೆ. ರೈತ ನಾಯಕ, ರೈತ ಪರವಾಗಿರ್ತಕ್ಕಂಥ ನಾಯಕ, ಜಾತ್ಯತೀತ ನಾಯಕ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದನ್ನ ಸಂತೋಷದಿಂದ ಹೇಳ್ಬೇಕಾಗತ್ತೆ. ನಮ್ಮ ತಾಲೂಕು ಇವತ್ತೇ ನಾವೆಲ್ಲ ಕುಂತಿರ್ತಕ್ಕಂಥ ರೈತರು, ಕಳಕಪ್ಪಣ್ಣವರು, ನಾವು ನಮ್ಮ ರೊಟ್ಟಿ ತುಪ್ಪದಲ್ಲಿ ಬಿದ್ದಿದೆ ಅಂತ ಸಂತೋಷವನ್ನು ಪಡ್ತಿದ್ದೇವೆ. ನಿನ್ನಿನ ದಿವಸ ಕಳಕಪ್ಪಣ್ಣರ ನೇತೃತ್ವದಲ್ಲಿ ಜೋಳ ಹೇಳಿದ್ದವರಿಗೆ ಅಣ್ಣವರು, ನಿನ್ನಿನ ದಿವಸ ಯಡಿಯೂರಪ್ಪ ಸಾಹೇಬರು ರೈತ ನಾಯಕರು ಸಂತೋಷದಿಂದ ಇವತ್ತ ಕಳಕಪ್ಪಣ್ಣವರ ನೇತೃತ್ವದಲ್ಲಿ 2 ಲಕ್ಷ ಲೀಡನ್ನ ಕೊಡಬೇಕು ಅಂತಕ್ಕಂಥ ಮಾತನ್ನ ಆದೇಶವನ್ನು ಮಾಡಿದ್ದಾರೆ. ಸನ್ಮಾನ್ಯರೇ, ನಾವೆಲ್ಲ ಕೂತಿದ್ದೇವೆ ಅಂತಂದ್ರೆ ಮುಖ್ಯವಾಗಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು 64,000 ರೂಪಾಯಿ ವೆಚ್ಚದಲ್ಲಿ ಪ್ರತಿಯೊಬ್ಬರಿಗೂ ಕೋವಿಡ್ ಇಂಜೆಕ್ಷನ್ ಮಾಡಿಸಿರ್ತಕ್ಕಂಥ ಏಕೈಕ ನಾಯಕ ದೇಶದಲ್ಲಿ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದು ಮಾದರಿಯಾಗಿರ್ತಕ್ಕಂಥ ನಾಯಕ ನರೇಂದ್ರ ಮೋದಿ ಅವರು. ಈ ಭಾಗದಲ್ಲಿರ್ತಕ್ಕಂಥ ಬಸವಣ್ಣನ ಮಾತನ್ನ ಯಾರಾದರೂ ನಡೆಸಿದ್ರೆ ಅದು ನರೇಂದ್ರ ಮೋದಿ ಅಂತಕ್ಕಂಥದ್ದನ್ನ ಚಾಚು ತಪ್ಪದೆ ಹೇಳ್ಬೇಕಾಗತ್ತೆ. ಕಾಯಕಕ್ಕೆ ಪ್ರಾಧಾನ್ಯವನ್ನ ಕೊಟ್ಟಿರ್ತಕ್ಕಂಥವ್ರು. ತಮ್ಮ ತಾಯಿ ನಿಧನರಾದ ಹೊತ್ನ್ಯಾಗ ಒಬ್ಬ ಮಗ ಮಾಡ್ತಕ್ಕಂಥ ಕರ್ತವ್ಯವನ್ನ ಮಾಡಿದ್ರು. ಯಾರನ್ನು ಕರೆದುಕೊಂಡು ಹೋಗಲಿಲ್ಲ. ಪುನಃ ತಾವೇ ಕಾಯಕದಿಂದ ಕೈಲಾಸವನ್ನು ಕಾಣುವಂತೆ ನರೇಂದ್ರ ಮೋದಿ ಅವರು ಪುನಃ ತಮ್ಮ ಕೆಲಸಕ್ಕೆ ಹಾಜರಾಗಿರ್ತಕ್ಕಂಥ ಯಾರಾದರೂ ಏಕೈಕ ವ್ಯಕ್ತಿ ಇದ್ರೆ ಅದು ಪ್ರಧಾನಮಂತ್ರಿ ಇದ್ರೆ ಅದು ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದನ್ನ ನಾನು ನೆನಪಿಟ್ಟುಕೊಳ್ಬೇಕಾಗತ್ತೆ.
BS Yediyurappa ಸಾಹೇಬರು ಮುಖ್ಯಮಂತ್ರಿ ಇದ್ರು, ಹಾವೇರಿಯಲ್ಲಿ ಗದ್ದಲ ಆಯ್ತು ಗೊಬ್ಬರಕ್ಕೆ. ಇವತ್ತು ಈ ರಾಜ್ಯದಲ್ಲಿ ಗೊಬ್ಬರ ಅಭಾವ ಏನಾದ್ರು ತಗ್ಗಿದೆ ಅಂತಂದ್ರೆ ನರೇಂದ್ರ ಮೋದಿ ಅವರು ಆದೇಶದಂತೆ ಯಡಿಯೂರಪ್ಪ ಅವರು ಕೊಟ್ಟಿರ್ತಕ್ಕಂಥ 525 ಕೋಟಿ ಹಣದಿಂದ ಶೇಖರಣೆ ಮಾಡಿರ್ತಕ್ಕಂಥ ಗೊಬ್ಬರದಿಂದ ರೈತರ ಗೋಳು ತಪ್ಪಿದ್ರು ರೈತ ನಾಯಕ ಯಡಿಯೂರಪ್ಪ.